ಜೈ ಮಹಾಲಿಂಗೇಶ್ವರ ದೇವರಿಗೆ ನಮಿಸುತ್ತಾ, ಇವತ್ತು 2024ನೇ ಇಸ್ವಿಯ ಬಾಹುಬಲಿ ಮಹಾಮಜ್ಜನಕ್ಕೆ ನಾವೆಲ್ಲ ತಯಾರಾಗ್ತಾ ಇದ್ದೇವೆ. ನಮ್ಮ ಈ ಒಂದು ಅವಧಿಯಲ್ಲಿ 2000ನೇ ಇಸ್ವಿಯಲ್ಲಿ ಇಲ್ಲಿ ಭಾಳ ವಿಜೃಂಭಣೆಯಿಂದ ಮಹಾಮಸ್ತಕಾಭಿಷೇಕ ನಡೆದ ವಿಚಾರ ನಮಗೆಲ್ಲರಿಗೂ ಸಹ ಗೊತ್ತಿರ್ಬೋದು. ತದನಂತರ 12 ವರ್ಷದ ನಂತರ 2012ನೇ ಇಸ್ವಿಯಲ್ಲಿ ಪುನೊಂದು ಸಲ ಇಲ್ಲಿ ಮಹಾಮಸ್ತಕಾಭಿಷೇಕ ಮಹಾಮಜ್ಜನ ದೇವರಿಗೆ ನಡೆದಿದೆ. ಈಗ 12 ವರ್ಷಗಳ ನಂತರ 2024ನೇ ಈ ಒಂದು ಮಹಾಮಜ್ಜನಕ್ಕೆ ನಾವೆಲ್ಲ ರೆಡಿ ಆಗ್ತಾ ಇದ್ದೇವೆ ಅಂತೇಳಿ ನಾವು ತುಂಬ ಸಂತೋಷ ಪಡ್ತಾ ಇದ್ದೇನೆ ನಾನು. ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಫೆಬ್ರವರಿ 22ರಿಂದ ಮಾರ್ಚ್ 1ನೇ ತಾರೀಕು ತನಕ 9 ದಿವಸಗಳ ಪರ್ಯಂತ ನಮ್ಮ ಮಹಾಮಸ್ತಕಾಭಿಷೇಕದ ಕಾರ್ಯಕ್ರಮ ನಡೀಲಿಕ್ಕಿದೆ ಇಲ್ಲಿ. ಇದರಲ್ಲಿ 9 ದಿವಸ ಸಹ ಬೇರೆ ಬೇರೆ ವ್ಯಕ್ತಿಗಳು ಒಂದೊಂದು ದಿವಸದ ಕಾರ್ಯಕ್ರಮವನ್ನು ನಡೆಸಿ ಕೊನೆಯ ದಿನ 1ನೇ ತಾರೀಕಿಗೆ ನಮ್ಮ ಸಮಿತಿಯ ವತಿಯಿಂದ ಮಹಾಮಜ್ಜನ ನಡೀಲಿಕ್ಕಿದೆ. ಪ್ರಥಮದಿಂದ 108 ಕಲಶ ಪ್ರಾರಂಭವಾಗಿ ತದನಂತರ 216 ಕಲಶ, ಆಮೇಲೆ 504, ಆಮೇಲೆ ಕೊನೆಯ ದಿವಸ 1008 ಕಲಶ ಇಟ್ಟು ಅಭಿಷೇಕ ಮಾಡುವಂತಹ ಪದ್ಧತಿ ಇದ್ದಿದ್ದು. ಅದೇ ರೀತಿ ಇಲ್ಲಿಯ ಕಾರ್ಯಕ್ರಮ ನಡೀಲಿಕ್ಕಿದೆ. ನಮಗೆ ಸರ್ಕಾರದ ವತಿಯಿಂದ ಈಗಾಗಲೇ ನಮಗೆ 1 ಕೋಟಿ ರೂಪಾಯಿ ಸಿಕ್ಕಿದ್ದು, ಅದರ ಆ ಒಂದು ಹಣದಿಂದಾಗಿ ನಾವು ಇಲ್ಲಿಯ ಬೆಟ್ಟದ ಬಾಹುಬಲಿ ಪೀಠದ ಸುತ್ತಲಿನ ಕಲ್ಲು ಭಾಳ ಹಳೆಯದಾದಂಥ ಕಲ್ಲುಗಳಿತ್ತು, ಅದನ್ನು ಬದಲಿಸಿ ನೂತನ ಶಿಲಾ ಕಲ್ಲುಗಳನ್ನು ಹಾಕಿದ್ದೇವೆ. ಆಮೇಲೆ ಬಾಹುಬಲಿ ಬೆಟ್ಟದ ಎದುರುಗಡೆ ಇರುವಂತಹ ಮೂರ್ತಿಯಲ್ಲಿ ಎದುರುಗಡೆ ಇರುವಂತಹ ಅಕ್ಕಂಗಳ ಬಸದಿ, ಒಂದು ಶಾಂತಿನಾಥ ಸ್ವಾಮಿ ಬಸದಿ ಹಾಗೂ ಇನ್ನೊಂದು ಚಂದ್ರನಾಥ ಸ್ವಾಮಿ ಬಸದಿ, ಇದರ ಜೀರ್ಣೋದ್ಧಾರ ಸಹ ಭಾಳ ನಡೆದು ಭಾಳ ಚಂದವಾಗಿ ನಮ್ಮ ಬಸದಿ ಮೂಡಿ ಬಂದಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಆಮೇಲೆ ಅಟ್ಟೊಳಿಗೆ ಕೆಲಸ ಇನ್ನು ಕೇವಲ ಒಂದು 2 ದಿವಸದಲ್ಲಿ ಪೂರ್ಣ ಕೆಲಸ ಮುಕ್ತಾಯವಾಗ್ತದೆ. ಆಮೇಲೆ ನಾವು ಜನರಿಗೆ ಸ್ವಲ್ಪ ನೋಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳುವಂಥ ಆಲೋಚನೆ ನಮ್ಮಲ್ಲಿದೆ. ಅದನ್ನು ನೋಡಿಕೊಂಡು ಸಮಯ ಮತ್ತು ಅವಕಾಶ ನೋಡಿಕೊಂಡು ನಾವು ಜನರಿಗೆ ಇದರ ಉಪಯೋಗ ಪಡ್ಕೊಳ್ಳಿಕ್ಕೆ ನಾವು ನೋಡ್ತೇವೆ. ಆಮೇಲೆ ಸುಮಾರು ಇವತ್ತು ಚಪ್ಪರ ಮುಹೂರ್ತ ನಡೆದಿದೆ. ಚಪ್ಪರ ಬಹಳ ಮುಖ್ಯವಾಗಿ ನಮಗೆ ಚಪ್ಪರ ಬೇಕಾದ್ದು ಅನ್ನ ಸಂತರ್ಪಣೆ ಹತ್ರ. ಒಂದು ಕಡೆ ಅನ್ನ ಸಂತರ್ಪಣೆ ಆಗ್ತದೆ, ಇನ್ನೊಂದು ಕಡೆ ಎಕ್ಸಿಬಿಷನ್ ಸ್ಟಾಲ್ಸ್ ಇರ್ತದೆ. ಮತ್ತು ಇಲ್ಲಿ ನಮ್ಮ ಬೆಟ್ಟದ ಸುತ್ತ ಕಲಶ ಮಂಟಪ ಮತ್ತು ಯಜ್ಞಶಾಲೆ, ಇದು ಇಷ್ಟು ಚಪ್ಪರ ಭಾಳ ಪ್ರಾಮುಖ್ಯವಾಗಿ ಇರ್ತದೆ. ನಮ್ಮ ಇನ್ನು ವೈವಿಧ್ಯ ಕಾರ್ಯಕ್ರಮ ನಡೆಯುವಂತಹ ಸಭಾ ಚಪ್ಪರ ಮಾತ್ರ ನಮಗೆ ಈಗಾಗಲೇ ಪರ್ಮನೆಂಟ್ ಸಭಾ ಚಪ್ಪರ ಇರುವುದರಿಂದ ನಾವು ಅದಕ್ಕೆ ಚಪ್ಪರ ಅಳವಡಿಸುವಂತಹ ನಮಗೆ ಅವಕಾಶ ಇಲ್ಲ. ಆದ್ದರಿಂದ ಅದನ್ನೇ ನಾವು ಚಂದಗೊಳಿಸಿ ಸಭಾ ಕಾರ್ಯಕ್ರಮ ನಮ್ಮ ಮುಖ್ಯ ವೇದಿಕೆಯಲ್ಲಿ ಮಾಡಬೇಕು ಅಂತ ಇದ್ದೇವೆ ನಾವು. ಆದ್ದರಿಂದ ಇವತ್ತು ಚಪ್ಪರ ಮುಹೂರ್ತ ಭಾಳ ಉತ್ತಮ ರೀತಿ ನಡೆದಿದೆ. ಈಗಾಗಲೇ ನಮಗೆ ಎಲ್ಲ ಕಡೆಯಿಂದ ನಮ್ಮ ಕಲಶದ ಬಾಬ್ತು ಇರ್ಬೋದು ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಎಲ್ಲ ಕಡೆಯಿಂದ ಜೈನ ಶ್ರಾವಕರ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆ, ಕರ್ನಾಟಕ ರಾಜ್ಯ ಮತ್ತು ಇಡೀ ಆಲ್ ಓವರ್ ಇಂಡಿಯಾದಿಂದ ನಮಗೆ ಭಾಳಷ್ಟು ಕಲಶದ ಬಗ್ಗೆ ಬೇಡಿಕೆ ಇದೆ. ಕಲಶದ ತಗೊಳ್ಳುವವರಿದ್ದಾರೆ. ಅಂತೂ ಭಾಳಷ್ಟು ಜನ ಈ ಒಂದು ಮಹಾಮಸ್ತಕಾಭಿಷೇಕದಲ್ಲಿ ಬಂದು ಭಾಗವಹಿಸುವಂಥ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಸುಮಾರು ದಿವಸ ಆಗಲೂ ಸುಮಾರು 40ರಿಂದ 50 ಸಾವಿರ ಮಂದಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ನ ಸಂತರ್ಪಣೆ ಇರ್ಬೋದು, ಬೇರೆ ಬೇರೆ ಪೂಜಾ ಕಾರ್ಯಕ್ರಮ ಇರ್ಬೋದು, ಅಥವಾ ಇಲ್ಲಿ ಅಭಿಷೇಕದ ವ್ಯವಸ್ಥೆ ಇರ್ಬೋದು, ಅಲ್ಲೆಲ್ಲ ಭಾಗವಹಿಸುವಂಥ ನಾವು ಆ ಒಂದು ಆಲೋಚನೆಯಲ್ಲಿದ್ದೇವೆ. ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆ ಆಗ್ತಾ ಇದೆ. ಸಭಾಚಪ್ಪರ ಇರ್ಬೋದು, ಅನ್ನ ಸಂತರ್ಪಣೆ ಬಾಬ್ತಿ ಇರ್ಬೋದು, ಇನ್ನು ಅಭಿಷೇಕದ ವ್ಯವಸ್ಥೆ ವಿಚಾರವಾಗಿರ್ಬೋದು, ಎಲ್ಲ ವಿಚಾರಗಳು ಸಹ ನಾವು ಈಗಾಗಲೇ ಮುಂದುವರೆದು ಇನ್ನು ಕೇವಲ 20 ದಿವಸ ಮಾತ್ರ ನಮಗೆ ಇರುವುದರಿಂದ ಇಲ್ಲಿ ಕೆಲಸಗಳು ಬಹಳ ಭರದಿಂದ ಸಾಗ್ತಾ ಇದೆ. ಎಲ್ಲ ಶ್ರಾವಕರ ಒಂದು ನಮಗೆ ಸಹಕಾರದೊಂದಿಗೆ ಈ ಒಂದು ಮಹಾಮಸ್ತಕಾಭಿಷೇಕ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಪ್ರವೀಣ್ ಕುಮಾರ್ ಇಂದ್ರರ ಒಂದು ಕಾರ್ಯದರ್ಶಿ ಇವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಆಗಲಿ. ಇದಕ್ಕೆಲ್ಲ ನಮ್ಮ ಇಡೀ ದೇಶದ ನಮ್ಮ ಜೈನ ಶ್ರಾವಕರ ಒಂದು ಸೂಕ್ತ ನಮಗೆ ಸಲಹೆ, ಮಾರ್ಗದರ್ಶನ ಹಾಗೂ ಅವರ ಸಹಕಾರದೊಂದಿಗೆ ವಿಜೃಂಭಣೆ ನಡೆಯುವುದರಲ್ಲಿ ನಮಗೆ ಯಾವುದೇ ಸಂದೇಹವಿಲ್ಲ. ಈ ಸಭಾ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಭಾಗವಹಿಸಲಿಕ್ಕಿದ್ದಾರೆ. ಕೊನೆಯ ದಿವಸದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ರಾಜ್ಯಪಾಲರು ಬಂದು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದರ ಮಧ್ಯದಲ್ಲಿ ನಾವು ಈಗಾಗಲೇ ಮೈಸೂರು ಮಹಾರಾಜರನ್ನು ಸಹ ಭೇಟಿಯಾಗಿದೆ. ಅವರು ಸಹ ಒಂದು ದಿವಸ ಕಾರ್ಯಕ್ರಮವನ್ನು ಒಂದು ಭಾಗವಹಿಸ್ತೇನೆ ಅಂತ ಹೇಳುವಂಥ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಮಠಾಧಿಪತಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮುಖ್ಯವಾಗಿ ಯುಗಲ ಮುನಿಗಳ ಒಂದು ನೇತೃತ್ವದಲ್ಲಿ ನಮ್ಮ ಮೂಡುಬಿದಿರೆ ಚಾರುಕೀರ್ತಿ ಸ್ವಾಮೀಜಿಯವರ ಒಂದು ಆಶೀರ್ವಾದ, ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ ಅಂತ ಹೇಳಿ ನಾನು ತುಂಬ ಸಂತೋಷ ಪಡ್ತೇನೆ.